ಇನ್ನು ತನಿಖೆ ಹಂತದಲ್ಲಿ ಇರೋದರಿಂದ ಯಾರೇ ಆದ್ರೂ ನಾವು ಒಂದೇ ಮಾತಾಡೋದು ಒಬ್ಬ ನನಗೊಂದು ರೂಲ್ಸು ನಿಮ್ಗೊಂದು ರೂಲ್ಸ್ ಇಲ್ಲ ಯಾರೇ ಆದ್ರೂ ಈ ಹಗರಣದಲ್ಲಿ ಯಾರು ಮಾಡಿದ್ದಾರೋ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಶಿಕ್ಷೆ ಆಗಬೇಕು ಈ ಯಾರು ಹಗರಣದಲ್ಲಿ ಯಾರು ದುಡ್ಡು ತಿಂದಿದ್ದಾರೋ ಅವ್ರಿಗೆಲ್ಲರಿಗೂ ಬಂದ್ಬಿಟ್ಟು ಕುಷ್ಟ್ರೋಗ ರೋಗ ಬಂದು ಹಾರ್ಟ್ ಅಟ್ಯಾಕ್ ಬಂದು ಸಾಯ್ಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್ ಹಂಗಲ್ಲ ಸಿ ಡಿ ತನಿಖೆ ಆಗ್ತಿದೆ ಅದು ಆಗ್ತಿಲ್ಲ ಸಿ ಬಿ ಐ ತನಿಖೆ ಆಗಬೇಕು ಯಾಕಂದರೆ ಸರ್ಕಾರ ಅವರು ಅರೆಸ್ಟ್ ಆಗಿರುವಂಥ ಕೆಲವೊಂದು ಆರೋಪಿಗಳನ್ನ ನಮ್ಮ ಸರ್ಕಾರದಿಂದನೇ ಜೀವ ಜನಕ್ಕೆ ಹಾಗಾಗಿ ಮತ್ತೆ ಇದು ಎರಡು ಮೂರು ಸ್ಟೇಟಲ್ಲಿ ಟ್ರಾನ್ಸಾಕ್ಷನ್ ನಡೆದಿರೋದು ಖಂಡಿತವಾಗ್ಲೂ ನೀವು ಹೇಳಿದ ಪ್ರಕಾರವಾಗಿಯೂ ನಾನು ಹೇಳ್ತೀನಿ ಇಲ್ಲಿ ಇಲ್ಲಿ ನ್ಯಾಯ ಸಿಗುವಂಥದ್ದು ಡೌಟ್ ಇದ್ರೆ ಹಂಡ್ರೆಡ್ ಪರ್ಸೆಂಟು ಸಿ ಬಿ ಐಗೆ ಹೋಗಿರುವುದು ಒಳ್ಳೆಯದೇ ಇದು ಸಿ ಬಿ ಐಗೆ ಘೋಷಿಸಬೇಕು ಅಂತ ನಂದು ಇದ್ರ ಮೇಲೆ ಒತ್ತಾಯ ಇನ್ನು ತನಿಖೆ ಹಂತದಲ್ಲಿ ಇರೋದರಿಂದ ಯಾರೇ ಆದ್ರೂ ನಾವು ಒಂದೇ ಮಾತಾಡೋದು ಒಬ್ಬ ನನಗೊಂದು ರೂಲ್ಸು ನಿಮಗೊಂದು ರೂಲ್ಸ್ ಇಲ್ಲ ಯಾರೇ ಆದ್ರೂ ಈ ಹಗರಣದಲ್ಲಿ ಯಾರು ಮಾಡಿದ್ದಾರೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟಾಗಿ ಶಿಕ್ಷೆ ಆಗಬೇಕು ಈ ಯಾರ ಹಗರಣದಲ್ಲಿ ಯಾರು ದುಡ್ಡು ತಿಂದಿದ್ದರೋ ಅವ್ರಿಗೆಲ್ಲರಿಗೂ ಬಂದ್ಬಿಟ್ಟು ಕುಷ್ಟ್ರೋಗ ರೋಗ ಬಂತು ಹಾರ್ಟ್ ಅಟ್ಯಾಕ್ ಬಂದು ಸಾಯಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್ ಹಂಗಲ್ಲ ಈ ಐ ಡಿ ತನಿಖೆ ಆಗ್ತಿದೆ ಅದು ಸರಿಗಾಗ್ತಿಲ್ಲ ಸಿ ಬಿ ಐ ತನಿಖೆ ಆಗಬೇಕು ಅಂತ ಯಾಕೆಂದರೆ ಸರ್ಕಾರ ಅವರು ಈಗ ಅರೆಸ್ಟ್ ಆಗಿರುವಂಥ ಕೆಲವೊಂದು ಆರೋಪಿಗಳ ನಮ್ಮ ಸರ್ಕಾರದಿಂದನೇ ಜೀವಕ್ಕೆ ಇದೆ ಅಂತ ಹೇಳಿ ಹಾಗಾಗಿ ಮತ್ತೆ ಇದು ಎರಡು ಮೂರು ಸ್ಟೇಟಲ್ಲಿ ಟ್ರಾನ್ಸಾಕ್ಷನ್ ಖಂಡಿತವಾಗ್ಲೂ ನೀವು ಹೇಳಿದ ಪ್ರಕಾರವಾಗಿಯೂ ನಾನು ಹೇಳ್ತೀನಿ ಇಲ್ಲಿ ಇಲ್ಲಿ ನ್ಯಾಯ ಸಿಗುವಂಥದ್ದು ಡೌಟ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿ ಬಿ ಐಗೆ ಹೋಗಿವುದು ಒಳ್ಳೇದೇ ಇದು ಸಿ ಬಿ ಐಗೆ ಘೋಷಿಸಬೇಕು ಅಂತ ನಂದು ಇದ್ರ ಮೇಲೆ ಒತ್ತಾಯ